Navya's Nature Studioಗೆ ಸ್ವಾಗತ. ನಾನು ನವ್ಯ ಯನಕಟ್ಟೆ. ಸ್ನೇಹಿತರೆ, ಇವತ್ತು ನಮ್ ಜೊತೆ ಒಬ್ರು ವಿಶೇಷ ವ್ಯಕ್ತಿ ಇದ್ದಾರೆ. ಇವರು ವೃತ್ತಿಯಲ್ಲಿ ಶಿಕ್ಷಕ. ದೈವಾರಾಧನೆಯ ವಿಚಾರ ಬಂದಾಗ ದೈವ ನರ್ತಕ, ಜ್ಯೋತಿಷ್ಯ ಶಾಸ್ತ್ರಕ್ಕೆ ಬಂದಾಗ ಜ್ಯೋತಿಷಿ. ಬನ್ನಿ, ಇವತ್ತು ಅವರ ಸಾಧನಾ ಲೋಕದಲ್ಲಿ ನಾವು ಕೂಡ ಒಂದು ಪಯಣವನ್ನ ಮಾಡಿ ಬರೋಣ. ಅವರ ಜೊತೆ ಒಂದಷ್ಟು ವಿಚಾರಗಳ ಬಗ್ಗೆ ಮಾತನಾಡೋಣ. ಇವತ್ತು ನಮ್ ಜೊತೆ ಇರುವಂತಹ ವಿಶೇಷ ವ್ಯಕ್ತಿ ಕರುಣಾಕರ ಏನೆಕಲ್. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕರುಣಾಕರ್ ಅವರೇ, ನಿಮ್ಮ ಈ ಒಂದು ದೈವ ನರ್ತನ ಒಂದು ಏನಿದೆ ಜೀವನ, ಅದು ಯಾವಾಗ ಆರಂಭ ಆಯ್ತು? ಎಷ್ಟನೇ ವಯಸ್ಸಿನಲ್ಲಿ ನೀವು ಮೊದಲ ಬಾರಿಗೆ ದೈವ ನರ್ತನ ಮಾಡಿದ್ದು? ಆವಾಗ ಪರಿಸ್ಥಿತಿ ಹೇಗಿತ್ತು? ನೀವು ಇಷ್ಟಪಟ್ಟು ಆ ಸಿಚುವೇಶನ್ ಅಲ್ಲಿ ಆಯ್ಕೆ ಮಾಡ್ಕೊಂಡ್ರ ಅಥವಾ ಆ ಪರಿಸ್ಥಿತಿಗೋಸ್ಕರ ನೀವು ಈ ಒಂದು ದೈವ ನರ್ತನವನ್ನ ಆರಂಭಿಸಿದ್ರ ಹೇಗೆ ಅಂತ?
ಮೇಡಮ್, ನಾನು ಹನ್ನೆರಡನೇ ವಯಸ್ಸಿನಲ್ಲಿ ನಾನು ದೈವ ನರ್ತಕನಾಗಿ ಇರಬೇಕು ಒಂದು ಆಸೆ ಇತ್ತು.
ಹ್ಮ್ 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 ಹ್ಮ್
ಸಣ್ಣ ವಯಸ್ಸಿನಲ್ಲಿ ದೈವ ನರ್ತನವನ್ನು ನೋಡಿ ಅದನ್ನು ನೋಡುವಾಗ ನನಗೆ ಹೀಗೆ ನನಗೆ ಮಾಡಬೇಕು, ಕುಲವಿದ್ಯೆ ಮಾಡಬೇಕು ಅಂತ ಆಸೆ ಆಯಿತು.
ಹ್ಮ್ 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 ಹ್ಮ್
ಆಗ ಬಾಲ್ಯದ ಬಾಬುಪರವರು ನನಗೆ ಮೊದಲು ನೀನು ಗಗ್ಗರ ಸೇವೆ ಮಾಡಬೇಕು ಅಂತ ಹೇಳಿ ರಕ್ತೇಶ್ವರ ಜೊತೆ ಇರುವಂಥ ಭಾವನ ದೈವವು ನನ್ನನ್ನು ಕಟ್ಟಿಸಿದರು.
ಹ್ಮ್ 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 ಓಕೆ, ಭಾವನ ದೈವ ನೀವು ಫಸ್ಟ್ ಮಾಡಿದಂಥ.
ಹಾಂ, ಮೊದಲು ಕಟ್ಟಿದ್ದೇನೆ.
ಓಕೆ.
ಐದನೇ ತರಗತಿಯಿಂದ ಆರಂಭ ಮಾಡಿದ್ದೆ ನಾನು.
ಹ್ಮ್ ಹ್ಮ್
ಮತ್ತು ನನಗೆ ಮನೆಯ ಪರಿಸ್ಥಿತಿಗಳನ್ನೆಲ್ಲ ಗಮನಿಸ್ತಿರುವಾಗ ಬಹಳ ಇದಾಯಿತು.
ಹ್ಮ್ ಹ್ಮ್ ಹ್ಮ್
ಮುಂದೆ ನಾನು ಏನಾದರೂ ಬದುಕಬೇಕಿದ್ರೆ ನನ್ನ ಕುಲವಿದ್ಯೆಯಿಂದ ಬಹಳ ಚೆನ್ನಾಗಿ ಜೀವನ ಮಾಡ್ಬೋದೆಂಬ ಆಸೆ ಆಯ್ತು ನನಗೆ.
ಹ್ಮ್ ಹ್ಮ್
ಆ ಗುರಿಯನ್ನು ಇಟ್ಟುಕೊಂಡು ನಾನು ಪ್ರತಿ ವರ್ಷ ಕೂಡ ಯಾರು ನನಗೆ ಅವಕಾಶ ಕೊಡ್ತಾರ ಅವ್ರ ಜೊತೆ ಸೇರಿಕೊಂಡು ನಾನು ಯಾವುದೆಲ್ಲ ದೈವ ನರ್ತನ ಮಾಡಬೇಕಾ, ಕೆಲವೊಂದು ಅನುಭವವನ್ನು ಪಡೆದುಕೊಂಡು ಅದರ ಮುಖಾಂತರ ನಾನು ದೈವದ ಸೇವೆಯನ್ನು ಮಾಡಬೇಕು ಬಹಳ ನಿಷ್ಠೆಯಿಂದ ಮಾಡ್ತಾ ಬಂದೆ.
ಹ್ಮ್ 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 ಹ್ಮ್
ಒಂಬತ್ತನೇ ತರಗತಿ ತಲುಪುವಾಗ ನಾನು ಸಾಧಾರಣ ದೊಡ್ಡ ದೊಡ್ಡ ದೈವಗಳಿಗೆ ಕಟ್ತಾ ಇದ್ದೇನೆ.
ಹ್ಮ್ ಓಹೋ ಹೋ ಹೋ ಹೋ
ಮತ್ತು ಹನ್ನೆರಡನೇ ತರಗತಿ ತಲುಪುವಾಗ ನನಗೆ ದೊಡ್ಡ ದೈವಗಳಿಗೆ ಕಟ್ಟಿ ಎಲ್ಲ ಅನುಭವ ಆಯಿತು.
ಹ್ಮ್ ಹ್ಮ್
ಮತ್ತು ಎಲ್ಲಿ ಯಾವ ಸ್ಥಳದಲ್ಲಿ ಕೂಡ ನಾನು ಹೆದರುವಂಥ ಪ್ರಶ್ನೆ ಇರಲಿಲ್ಲ.
ಹ್ಮ್ ಹೆದರ್ಬೋದು ಅದು ಇಲ್ಲ.
ಎಲ್ಲ ಕಡೆ ಹೋಗಿ ನಾನು ಒಬ್ಬನೇ ಹೋಗಿ ಕೂಡ ಮಾಡಿದ್ದುಂಟು.
ಹ್ಮ್ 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 ಹ್ಮ್
ಮತ್ತು ಹನ್ನೆರಡನೇ ವಯಸ್ಸಿನಲ್ಲಿ ನಾನು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ದೈವ ನರ್ತಕನಾಗಿ ಒಂದು ರಕ್ತೇಶ್ವರ ದೇವ ರಕ್ತೇಶ್ವರ ದೈವ ಕಟ್ಟಿದ್ದೇನೆ ಆಗಿನ ಕಾಲದಲ್ಲಿ.
ಓ ಹೋ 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 ಹ್ಮ್ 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 ಹ್ಮ್
ಮತ್ತೆ ಕಂಟಿನ್ಯೂ ಮಾಡಿದೆ. ಮತ್ತು ಅದು ನನಗೆ ತುಂಬ ಉಪಕಾರ ಆಯಿತು ದೈವದ ನರ್ತನ ಸೇವೆ.
ಹ್ಮ್ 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 ಹ್ಮ್
ನನ್ನ ಅನುಕೂಲವನ್ನು ಅದೇ ಮಾಡಿಕೊಟ್ಟಿತು.
ಹ್ಮ್ ಹ್ಮ್
ಮತ್ತು ವಿದ್ಯಾಭ್ಯಾಸವನ್ನು ಪಡೆಯುವಾಗ ಕೂಡ ನಾನು ದೈವನರ್ತನ ಸೇವೆಗಿಂತ ಇಂತಿಷ್ಟು ಸಮಯ ನೀಡ್ತಾ ಇದ್ದೆ. ಆ ಸಮಯದಲ್ಲಿ ನಾನು ಅದಕ್ಕೆ ನಿಷ್ಠೆಯಿಂದ ಮಾಡ್ತಾ ಬಂದೆ.
ಹ್ಮ್ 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 ಹ್ಮ್
ಟೋಟಲ್ ನಾನೀಗ ಒಂದು ಇಪ್ಪತ್ನಾಲ್ಕು ವರ್ಷ ಆಯ್ತು ನನಗೆ ಆ ದೈವನರ್ತನ ಸೇವೆ ಮಾಡ್ತಾ ಬರೋದು.
ಓಕೆ. ಆರಂಭ ಮಾಡಿ.
ಹಾಂ, ಇಪ್ಪತ್ನಾಲ್ಕು ಸ ವರ್ಷದಲ್ಲಿ ನನಗೆ ದೈವನರ್ತನ ಸೇವೆ ಅಂದರೆ ಬಹಳ ಖುಷಿ.
ಓಕೆ. ಹ. ಹ್ಮ್ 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 ಹ್ಮ್
ನಾನು ನನ್ನ ಯಾವುದೇ ಕೆಲಸ ಇರಲಿ ಅದನ್ನು ಸ್ವಲ್ಪ ಬದಿಗಿಟ್ಟು ದೈವನರ್ತನಕ್ಕೆ ಯಾರು ಮೊದಲ ಆಯ್ಕೆ ಅದಕ್ಕೆ ಕೊಡ್ತಾ ಇದ್ದೇನೆ.
ಹ್ಮ್ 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 ಮೊದಲ ಆಯ್ಕೆ ಅದಕ್ಕೆ ಕೊಡ್ತೀರಿ, ಮೊದಲ ಪ್ರಿಫರೆನ್ಸ್ ಕೊಡ್ತೀರಿ. ಓಕೆ.
ಶಾಲಾ ಆಯ್ಕೆ ಶಾಲಾ ಸಂದರ್ಭದಲ್ಲಿ ಹೇಗಿರ್ಬೇಕಾ ಆ ರೀತಿಯನ್ನು ಅಳವಡಿಸ್ಕೊಳ್ತೇನೆ.
ಹ್ಮ್ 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 ಹ್ಮ್
ಮತ್ತು ದೈವನರ್ತನ ಸಂದರ್ಭದಲ್ಲಿ ನಾನು ಹೇಗಿರ್ಬೇಕಾ ಆ ರೀತಿಯಾಗಿರ್ತೇನೆ.
ಹ್ಮ್ ಹ್ಮ್ ಓಕೆ.
ಮತ್ತು ದೈವನರ್ತನ ಹೋಗುವುದಕ್ಕೆ ಮುಂಚೆ ಐದು ದಿವಸಕ್ಕೆ ಮುಂಚೆ ನಾನು ಏನು ಅದರ ರೂ ರೂಢಿ ನಿಯಮ ತತ್ವಗಳಿದೆಯಾ ಅದಕ್ಕೆ ಸರಿಯಾಗಿ ನಾನು ಆ ಶುದ್ಧಗಾರಿಕೆ ಅಂತ ಹೇಳ್ತಾರಲ್ಲ ಅದನ್ನೆಲ್ಲ ನಾನು ಅಳವಡಿಸ್ಕೊಳ್ತೇನೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಓಕೆ, ಈ ಪ್ರಶ್ನೆ ಕೇಳಬೇಕು ಅಂತಿದ್ದೆ ನಾನು. ವೃತ್ತಿಯಲ್ಲಿ ನೀವು ಶಿಕ್ಷಕರು, ಆ, ಕುಲಕಸುಬು ಅಂತ ಬಂದಾಗ ಅದಕ್ಕೂ ಕೂಡ ಅಷ್ಟೇ ಮಹತ್ವ ಕೊಡ್ತಾರೆ.
ಹೌದು ಹೌದು,
ಶಿಕ್ಷಕರು ಎಷ್ಟು ಒತ್ತಡ ಇರುತ್ತೆ, ಸ್ಕೂಲಲ್ಲಿ ಎಷ್ಟು ಕೆಲಸಗಳಿರುತ್ತೆ ಅನ್ನೋದು ತಮಗೆ ಗೊತ್ತೇ ಇದೆ.
ಅದೇ
ಸೊ ಹೇಗ್ ಮ್ಯಾನೇಜ್ ಮಾಡ್ತೀರಾ ಆ ಸಂದರ್ಭಗಳನ್ನ ಅಂತ?
ಮೊದಲು ಮೊದಲು ನನಗೆ ಅಷ್ಟೊಂದು ಕಷ್ಟ ಅನಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ನನಗೆ ತುಂಬ ಕಷ್ಟ ಅನಿಸ್ತದೆ.
ಹ್ಮ್ ಹ್ಮ್
ಯಾಕೆಂದರೆ ನಾನು ದೈವನರ್ತನ ಸೇವೆಯಲ್ಲಿ ಎಲ್ಲ ಕಡೆಗೆ ಪ್ರಚಾರ ಆಗಿದೆ, ಎಲ್ಲ ಕಡೆ ಹೋಗ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಅಂದರೆ ತಂತ್ರಿಯವರಿಗೂ ಕೂಡ ನಾನೇ ಹೆಚ್ಚಾಗಿ ಅವರ ಮನೆಯಲ್ಲಿ ಕೂಡ ನಾನೇ ಹೆಚ್ಚಾಗಿ ಮಾಡ್ತಾ ಇದ್ದೇನೆ.
ಹ್ಮ್
ಈಗ ನನಗೆ ದೈವನರ್ತನ ಸೇವೆ ಮತ್ತು ವಿದ್ಯಾ ಇದು ಕಲಿಕೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದು ಎಂಬ ದೃಷ್ಟಿಯಿಂದ ನಾನೇನು ಮಾಡ್ತೇನೆ ಅಂದರೆ ರಾತ್ರಿ ವೇಳೆ ಇದ್ದಂಥ ಎಲ್ಲ ದೈವಗಳ ಕೆಲಸಕ್ಕೆ ಹೋಗ್ತೇನೆ.
ಹ್ಮ್ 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 ಹ್ಮ್
ಹಗಲೊತ್ತು ನಾನು ಸ್ಕೂಲ್ಗೆ ಅಟೆಂಡ್ ಆಗ್ತೇನೆ.
ಹ್ಮ್ ಹ್ಮ್
ಮತ್ತು ನಂದೇನು ಸಬ್ಜೆಕ್ಟ್ ಇದೆಯಾ ಅದನ್ನು ನಾನು ಆದಷ್ಟು ಬೇಗನೆ ಮುಗಿಸಿಬಿಡ್ತೇನೆ.
ಹ್ಮ್ ಹಾ ಹಾ. ಈಗ ಸೀಸನ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ನೀವು ಅಲರ್ಟ್ ಆಗಿ ಎಲ್ಲ ಮುಗಿಸ್ಕೊಂಡ್ ಬಿಡ್ತೀರಾ.
ಮತ್ತು ಹಾಂ ಅಲರ್ಟ್ ಆಗಿ ಎಲ್ಲ ಮುಗಿಸಿಬಿಡ್ತೇನೆ.
ಓಕೆ. ಹ್ಮ್
ಮತ್ತು ನನ್ನ ಸೀಸನ್ ಟೈಮಿಗೆ ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳಿ ಅವರನ್ನು ಮುಂದೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಮತ್ತು ಈಗ ಒನ್ ಟು ಏಯ್ತ್ ಇದ್ದ ಸ್ಕೂಲ್ ಆದ ಕಾರಣ ನನಗೆ ಸ್ವಲ್ಪ ಹೊಡೆತ ಜಾಸ್ತಿ ಇದೆ.
ಹ್ಮ್ ಓಕೆ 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 ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಗಳು.
ಯಾಕಂದರೆ ಶ್
ಹಾ ಹಾ ಹಾ
ಹೌದೌದು, ಆದ ಕಾರಣ ನಾನು ಅಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಮತ್ತು ಮನೆಯ ಕಡೆ ಪುನಃ ಜನ ಮನೆಯವರು ನೋಡು ನೋಡುವ ವಿಷಯದಿಂದ ನನಗೆ ಇದು ನನಗೆ ಮನೆಯ ಚಿಂತೆ ಇಲ್ಲ.
ಹ್ಮ್ ಹ್ಮ್ ಮನೆದು ಚಿಂತೆ ಏನೂ ಇಲ್ಲ. ಹಾ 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 ಹ್ಮ್
ಮತ್ತು ಮಕ್ಕಳ ಚಿಂತೆನೂ ಅಷ್ಟು ದೊಡ್ಡ ಇದಿಲ್ಲ. ಯಾಕಂದರೆ ಅವರವರ ಕೆಲಸ ಮಾಡ್ತಿರ್ತಾರೆ, ಖುಷಿ ಪಡ್ತೇನೆ, ಮನೆಯಲ್ಲೂ ಖುಷಿಯಲ್ಲಿರ್ತೇನೆ.
ಹ್ಮ್ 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 ಹ್ಮ್
ಮತ್ತು ನಾನು ಶಿಕ್ಷಣ ವೃತ್ತಿಯಲ್ಲಿ ಕೂಡ ಎಲ್ಲ ಶಿಕ್ಷಕರ ಜೊತೆ ಬಹಳ ಖುಷಿಯಲ್ಲಿರ್ತೇನೆ.
ಹ್ಮ್ ಹ್ಮ್
ಮತ್ತು ನಾನು ಈ ದೈವನರ್ತನ ಇದರಲ್ಲಿ ಕೂಡ ಬಹಳ ಖುಷಿಯಲ್ಲಿರ್ತೇನೆ.
ಹ್ಮ್ ಹ್ಮ್
ದೈವನರ್ತನ ಸೇವೆಗೆ ಹೋಗುವ ಚಪ್ಪಾಳೆ ಹಾಕುವುದಿಲ್ಲ.
ಹ್ಮ್ ಹ್ಮ್
ಮತ್ತು ಶಾಲೆಗೆ ಹೋಗುವಾಗ ನಾನು ಯಾವ ರೀತಿ ಹೋಗ್ಬೇಕು ಅದೇ ರೀತಿ ಅದೇ ರೀತಿ ಹೋಗ್ತೇನೆ.
ಹೋಗ್ಬೇಕಾದ ರೀತಿ ಹೋಗ್ಬೇಕು. ಹಾಂ
ಮತ್ತು ಇಲ್ಲಿ ಜೋ ಇದು ಮನೆಯಲ್ಲಿರುವಾಗ ಹೇಗಿರ್ಬೇಕು ಹಾಗೆ ಇರ್ತೇನೆ.
ಹ್ಮ್ ಹ್ಮ್
ಎಲ್ಲವನ್ನು ನಿಯಮ ಇಟ್ಟುಕೊಂಡು ನಡೀತಿದ್ದೇನೆ.
ಓಕೆ.
ಮತ್ತು ಎಲ್ಲ ದೇವರಿಚ್ಛೆ, ಮತ್ತು ಎಲ್ಲದನ್ನು ಪ್ರೀತಿಸ್ತೇನೆ.
ಹ್ಮ್ ಓಕೆ, ಎಲ್ಲದಕ್ಕೂ ಮುಖ್ಯ ಬೇಕಾಗಿರೋದು ಪ್ರೀತಿ. ನಾವು ಯಾವ ವೃತ್ತಿನೂ ಕೂಡ ಪ್ರೀತಿಸಿದ್ರೆ ಅದು ಯಾವತ್ತೂ ಕೂಡ ಯಾವ ಕೆಲಸ ಆಗ್ಲಿ ಅದು ಕಷ್ಟ ಅಂತ ಆಗಲ್ಲ ನಮ್ಗೆ.
ಹೌದು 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 ಮೇಡಮ್,
ಸೊ ಮತ್ತೆ ಇನ್ನೊಂದಂತ ಹೇಳಿದ್ರೆ, ಒಂದ್ ನೀವು ಹೇಳಿದ್ರಿ ನಾವು ಶುದ್ಧವಾಗಿರ್ಬೇಕು. ಈಗ ಒಂದು ನೇಮ ಕಟ್ಟೋದಕ್ಕಲ್ಲಿ ನೀವೊಂದು ದೈವ ನರ್ತನ ಸೇವೆ ಮಾಡ್ಬೇಕು ಅಂತ ಇದ್ರೆ ಅದಕ್ಕೊಂದಷ್ಟು ಸಿದ್ಧತೆ ಬೇಕಾಗತ್ತೆ, ಶುದ್ಧ ಎಲ್ಲ ನೋಡ್ಕೋಬೇಕಾಗತ್ತೆ.
ಹೌದು ಮೇಡಮ್, ಹೌದು.
ಸೊ ಹೇಗಿರುತ್ತೆ ಅದಕ್ಕೆಲ್ಲ ಕ್ರಮಗಳು ಅಂತ?
ಕ್ರಮಗಳಂದರೆ ನಾವು ನಾಳೆ ನಾಡಿದ್ದು ನಮಗೆ ದೈವಗಳ ಸೇವೆ ಇದ್ದ ಕಾರಣ ಇವತ್ತು ನಾವು ಯಾವುದೇ ಕಾರಣಕ್ಕೂ ನಮ್ಮ ಒಂದು ನಿಷ್ಠೆಯನ್ನು ಇಟ್ಟುಕೊಳ್ಬೇಕು.
ಹ್ಮ್ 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 ಹ್ಮ್
ಹೊರಗಡೆ ತಿನ್ನುವುದಾಗಲಿ ಅಥವಾ ಬೇರೆಯವರ ಮನೆಗೆ ಈ ಆಕಸ್ಮಿಕ ತೊಂದರೆಗಳಾದಾಗ ಹೋಗುವುದಾಗಲಿ ಅದು ಯಾವುದು ಹೋಗಬಾರ್ದು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಮತ್ತು ಮನೆಯಲ್ಲಿ ಕೂಡ ನಮ್ಮ ಶುದ್ಧಾಚರಣೆ ಎಂಬುದು ನಮಗೆ ಆತ್ಮಕ್ಕೆ ಬರಬೇಕು.
ಶುದ್ಧ
ಅದು ನಾನು ಹೀಗಿದ್ರೆ ನನ್ನ ದೈವ, ಆ ಕಟ್ಟಿದ ದೈವಗಳಿಂದ ಕುಟುಂಬದವರಿಗೆ ಕ್ಷೇಮ ಸಿಗ್ಬೋದು ಅಂತ.
ಹ್ಮ್ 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 ಹ್ಮ್
ಯಾವುದೇ ಶುದ್ಧಾಚರಣೆ ಮಾಡದಿದ್ರೆ ಅಲ್ಲಿ ಮಾಡಿದಂಥ ದೈವ ನರ್ತನ ಸೇವೆ ವ್ಯರ್ಥವಾಗ್ತದೆ.
ಹ್ಮ್ ಹೌದು, ಖಂಡಿತ.
ಯಾಕೆಂದರೆ ಕುಟುಂಬದವರು ಬಹಳ ಶ್ರದ್ಧೆಯಿಂದ ಒಂಬತ್ತು ದಿನಗಳಿಗಿಂತ ಮುಂಚೆ ಆ ಗೊನೆ ಕೊರೆದು ಮುಹೂರ್ತ ಮಾಡಿ ಆ ದಿನವನ್ನು ಇಟ್ಟಿರ್ತಾರೆ.
ಹೌದು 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 ಹೌದು,
ಆ ದಿನಕ್ಕೆ ನಮ್ಮಿಂದ ತೊಂದರೆ ಆದರೆ ಅದು ಕುಟುಂಬಕ್ಕೂ ದೋಷ ಆಗ್ತದೆ, ನಮಿಗೂ ದೋಷ ಆಗ್ತದೆ.
ನಿಜ ನಿಜ, ನಮಗೂ ದೋಷ ಆಗುತ್ತೆ. ಹೌದು.
ಆ ರೀತಿ ನಾವು ಮಾಡಬಾರ್ದು ಅಂತ ಹೇಳಿ ನಾವು ನಮ್ಮ ನಿಷ್ಠೆಯಿಂದ ಎರಡು ಮೂರು ದಿವಸ ಶುದ್ಧಾಚರಣೆಯಲ್ಲಿದ್ದು ನಾವು ಹೋಗುವಾಗಲೇ ನಮ್ಮ ದೇವರಿಗೆ ಪ್ರಾರ್ಥನೆ ಎಲ್ಲ ಮಾಡಿಕೊಂಡು ಅಲ್ಲಿ ಕೂಡ ನಮ್ಮ ಕೆಲಸ ಮುಗಿಯುವವರೆಗೆ ಅಂತ ಅಲ್ಲ, ಅಲ್ಲಿಂದ ಬರುವವರೆಗೂ ನಾವು ಶುದ್ಧದಲ್ಲಿ ಇದ್ದುಕೊಂಡು ಮಾಡಿಕೊಂಡು ಬರಬೇಕು.
ಹ್ಮ್ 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 ಹೌದು ಹೌದು ಹೌದು. ಇವಾಗ ನೀವು ಹೇಳಿದ್ರಿ ನನಗೆ ಹನ್ನೆರಡು ವರ್ಷ ಇರುವಾಗ ನಾನು ಸ್ಟಾರ್ಟ್ ಮಾಡಿದೆ ಅಂತ. ಸುಮಾರು ಒಂದು ನೀವು ಹೇಳಿದ್ರೆ ಐದನೇ ಕ್ಲಾಸ್ ಏನೋ ಇರ್ಬೇಕಂದ್ರೆ.
ಐದನೇ ತರಗತಿ ಮೇಡಮ್.
ಸೊ ನಿಮಗೆ ಇಷ್ಟರವರೆಗೆ ಕಟ್ಟಿದ್ರಲ್ಲಿ ಒಂದು ಸಾಕಷ್ಟು ನೆನಪು ಅಂತ ಇರುತ್ತೆ. ಫಸ್ಟ್ ಕಟ್ಟಿದಂಥ ನೆನಪು, ಫಸ್ಟ್ ನೀವು ಆ ಐದನೇ ಕ್ಲಾಸಲ್ಲಿ ನರ್ತನ ಸೇವೆ ಮಾಡುವಾಗ ಯಾವ ಥರ ಎಲ್ಲ ಕಷ್ಟ ಆಯಿತು, ಹೇಗಿತ್ತು ನಿಮಗೆ ಆ ಸಿಚುವೇಶನ್? ಯಾಕಂದ್ರೆ ನೀವು ಇಪ್ಪತ್ನಾಲ್ಕು ವರ್ಷದ ಹಿಂದೆ ಇದ್ದ ಸಿಚುವೇಶನ್ ಈಗದ ಸಿಚುವೇಶನ್ ತುಂಬಾ ಬದಲಾಗಿದೆ.
ಹೌದು
ಆವಾಗ ನಮಗಿರುವಂತಹ ಫೆಸಿಲಿಟಿಗಳು ಕಡಿಮೆ ಇತ್ತು.
ಹೌದು,
ಇವಾಗ ಒಂದು ಫಾರ್ ಎಕ್ಸಾಂಪಲ್ ಒಂದು ದೈವ ನರ್ತನ ಸೇವೆ ಆಗ್ತಾ ಇದೆ ಅಂದ್ರೆ ಒಂದ್ ಮನೇಲಿ ಅಲ್ಲಿ ನಿಮ್ಗೆ ಆ ಬಟ್ಟೆ ಹಾಕಿರ್ತೀರಾ, ಶೆಕೆ ಆಗಿರ್ತೀರಾ, ಒಂದು ಫ್ಯಾನ್ ವ್ಯವಸ್ಥೆ ಆ ತರದೆಲ್ಲ ವ್ಯವಸ್ಥೆಗಳಿದೆ, ಎ ಸಿ ಏರ್ ಕೂಲರ್ ಅಂತದೆಲ್ಲ ಇಟ್ಟಿರ್ತಾರೆ, ಏರ್ ಏರ್ ಕೂಲರ್ ಇರುತ್ತೆ ಸಾಮಾನ್ಯ.
ಅದೇ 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 ಹೌದು
ಸೊ ನಾ ಇಪ್ಪತ್ನಾಲ್ಕು ವರ್ಷದ ಹಿಂದೆ ಹಾಗಿರ್ಲಿಲ್ಲ.
ಹೌದು
ಮತ್ತೆ ಇವತ್ತು ಸೋಷಿಯಲ್ ಮೀಡಿಯಾ ದುನಿಯಾ ಆಗಿರುವ ಕಾರಣ ನಿಮಗೆ ಸಿಗುವಂತಹ ಗೌರವಗಳಿರ್ಬೋದು ಎಲ್ಲವೂ ಕೂಡ ಬದಲಾಗಿದೆ.
ಹೌದು ಹೌದು
ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ನಿಮ್ಗೆ ಸಿಗ್ತಾ ಇದ್ದಂಥ ಗೌರವ ಇರ್ಬೋದು, ಅದು ಸಾಕಷ್ಟು ಡಿಫ್ರೆನ್ಸ್ ಇತ್ತು ಅದರಲ್ಲಿ.
ಹೌದು
ಸೊ ಆ ದಿನ ಹೇಗಿತ್ತು, ಇವತ್ತಿನ ದಿನ ಹೇಗಿದೆ, ಏನ್ ಖುಷಿ ಇದೆ?
ಹೌದು.
ಅವತ್ತಿನ ದಿನದಲ್ಲಿ ನೀವು ಏನೆಲ್ಲ ಪಡಿತಾ ಇದ್ರಿ, ಇವತ್ತು ಏನನ್ನ ಕಳ್ಕೊಳ್ತಾ ಇದ್ದೀನಿ ಅಂತ ಅನ್ಸುತ್ತೆ, ಅಥವಾ ಇವತ್ತೇನ್ ಪಡಿತಾ ಇದ್ರಿ ಅವತ್ತು ಏನ್ ಇರ್ಲಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಅದೇ. ಅವತ್ತಿನ ದಿನದಲ್ಲಿ ಬಹಳ ಕಷ್ಟ ಇತ್ತು.
ಹ್ಮ್
ಯಾಕೆಂದರೆ ನಾವು ಸ್ಟಾರ್ಟಿಂಗ್ ಅದನ್ನು ಆರಂಭ ಮಾಡುವಾಗ ಅಲ್ಲಿ ಏನಾಗ್ತದೆ ಅಂದರೆ, ನಾವು ತಲೆಗೆ ಕಟ್ಟುವ ವಸ್ತುಗಳಿಂದ ಹಿಡಿದು ಕಾಲಿಗೆ ಕಟ್ಟುವ ಗಗ್ಗರದಿಂದ ಹಿಡಿದು ಆ ಎಲ್ಲ ನಾವೇ ರೆಡಿ ಮಾಡಿಕೊಳ್ಬೇಕು.
ಹ್ಮ್ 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 ಎಲ್ಲ ನೀವೇ ರೆಡಿ ಮಾಡ್ಕೋಬೇಕಿತ್ತಲ್ಲ. ಹ್ಮ್ ಹ್ಮ್
ಆಗ ನಮಗೆ ಕಟ್ಟುವಂಥ ವಸ್ತುಗಳಿಂದ ಎಷ್ಟು ನೋವಾಗ್ತದೆ ಎಂಬುದು ವಿಷಯ ಗೊತ್ತಾಗ್ತಿರ್ಲಿಲ್ಲ.
ಹೌದು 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 ಹೌದು.
ಅದ ಒಂದು ನೋವಿನ ಅನುಭವದಲ್ಲಿ ಮೊದಲು ಕಟ್ಟುವಂಥದ್ದು.
ಹ್ಮ್ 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 ಹ್ಮ್
ಆನಂತರ ಅದು ದೈವದ ಒಂದು ಕಲೆಯಿಂದ ಅದು ನಾವು ಕಟ್ತಾ ಬರುವಾಗ ನಮಗೆ ನೋವೇ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಆ, ಆಗಿನ ಕಾಲದಲ್ಲಿ ಬಹಳ ಕಡಿಮೆಯ ಒಂದು ಇದರಲ್ಲಿ ಖರ್ಚು ವೆಚ್ಚದಲ್ಲಿ ದೈವ ನರ್ತನ ಸೇವೆ ಆಗ್ತಾಯಿತ್ತು.
ಹ್ಮ್ ಮುಗೀತದ. ಹೌದು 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 ಹೌದು.
ಈಗ ಆ ರೀತಿ ಆಗ್ತಾ ಇಲ್ಲ. ಈಗ ಏನಾಯಿದ್ರೆ ಮೂಲ ಸಂಸ್ಕೃತಿ ಇದೆ, ಆದರೆ ಅದನ್ನು ಉಳಿಸ್ಕೊಂಡು ಬಂದವರಿಗೆ ಮಾತ್ರ ಅದರ ಫಲ ಸಿಗುವಂಥದ್ದು.
ಹ್ಮ್ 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 ಹೌದು ಹೌದು ಹೌದು.
ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ, ಇಪ್ಪತ್ನಾಲ್ಕು ವರ್ಷದ ಹಿಂದೆ ಕಷ್ಟದಲ್ಲಿ ಮಾಡಿದ ಫಲ ಜಾಸ್ತಿ ಇತ್ತು.
ಹ್ಮ್ ಹೌದು ಹೌದು.
ಹೌದು.
ನಿಷ್ಠೆಯಿಂದ ಆಗ್ತಿತ್ತು.
ಹೌದು ಹೌದು.
ಈಗೇನು ವಿಜೃಂಭಣೆ ನಡೀತಾ ಉಂಟು.
ಕೆಲವೆಲ್ಲವೂ ಶಾರ್ಟ್ ಕಟ್ ಅಲ್ಲಿ ಮುಗ್ದು ಹೋಗ್ತಾ ಇದೆ.
ಹೌದು, ಈಗ ಏನಿದ್ರು ಜನರಿಗೆ ನಿಲ್ಲುವಂತ ಸಮಯಗಳು ಇದಿಲ್ಲ.
ಹಾ ಹೌದು. ಇವಾಗ ಅವತ್ತೆಲ್ಲ ಕ್ರಮಗಳು ನಿಮ್ಮ ನ- ನರ್ತನ ಸೇವೆಯಲ್ಲಿ ಒಂದಷ್ಟು ಕ್ರಮಗಳಿತ್ತು.
ಹೌದು.
ಇವತ್ತೆಲ್ಲರೂ ಕೂಡ ಆ ಮುಗಿತಾ ಮುಗಿತಾ ಊಟ ಅಷ್ಟೊತ್ತಿಗೆ ನಾವು ಹೋಗ್ಬೇಕು, ಅಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ, ಆತರ ಎಲ್ಲರೂ ಕೂಡ ಗಡಿಬೇಲಿರೋರು.
ಹಾ ಹಾ ಆ ರೀತಿಯ ಒತ್ತಡಗಳಿರ್ತದೆ.
ಹೌದು.
ಆ ಒತ್ತಡದಿಂದ ಕೆಲವೊಂದು ದೈವಗಳನ್ನ ನಾವು ಬೇಗ ಮುಗಿಸುವಂತ ಕೆಲಸ ಮಾಡ್ತೇವೆ.
ಹ್ಮ್. ಹ್ಮ್ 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 ಹ್ಮ್
ಆದ್ರೆ ಅದರ ಕಟ್ಟುಪಾಡುಗಳನ್ನು ಬಿಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಈಗ ಹಿಂದಿನ ಕಟ್ಟುಪಾಡುಗಳು ಉಳಿದ್ರೆ ಮಾತ್ರ ಈಗ ಅದು ಮುಂದುವರಿಕೆ ಆಗ್ಲಿಕ್ಕೆ ಸಾಧ್ಯ.
ಹ್ಮ್ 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 ಹ್ಮ್
ಆ ಹಿಂದೆ ನಾನು ಇಪ್ಪತ್ನಾಲ್ಕು ವರ್ಷದ ಹಿಂದೆ ನಾನು ಕಷ್ಟಕ್ಕೆ ಅಂತ ಕಟ್ಟಿದ್ದು ಮನೆಯ ಪರಿಸ್ಥಿತಿಗೆ ಅಂತ.
ಹ್ಮ್ ಹ್ಮ್ ಮನೆಯ ಪರಿಸ್ಥಿತಿ ಹಾಗೆ ಪರಿಸ್ಥಿತಿ ಹೌದು.
ಈಗ ಅದು ಗುರಿ ಮುಟ್ಟಿದೆ.
ಆ ಹೌದು.
ಈಗ ನಾನು ಖುಷಿಯಿಂದ ಆಗಿದೆ.
ಆ ಹಾ ಹೌದು.
ಅಂದ್ರೆ ಈಗಲೂ ನಾನು ಆ ದೇವರ ದೈವದ ಸೇವೆ ಅಂದ್ರೆ ಅದು ಬಹಳ ಖುಷಿಯಿಂದ, ಅಂದ್ರೆ ನಾನು ಈಗಲೂ ಬಹಳ ಖುಷಿಯಿಂದ ಹೋಗ್ತೇನೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅದಕ್ಕೆ ಬೇಕಾದ ಬೆಳ್ಳಿ ಆಭರಣಗಳೆಲ್ಲ ನನ್ನ ಜೊತೆ ಫುಲ್ ಇದೆ ಈಗ.
ಓಕೆ.
ಯಾರ ಹತ್ರ ಇಲ್ಲದಂತ ವಸ್ತುಗಳು ಒಂದು ಗುತ್ತು ಮನೆಯಲ್ಲಿ ಎಷ್ಟು ಉಂಟು ಹಾಗೆ ನನ್ನ ಮನೆಯಲ್ಲಿ ಅಷ್ಟು ಉಂಟು ಅವರಿಗೆ ದೈವಗಳಿಗೆ ಬೇಕಾದ ಎರಡೆರಡು ಸೆಟ್ಟು ಚಿನ್ನ ಇದು ಬೆಳ್ಳಿಯ ಪದ್ದ ಇದು ಆಭರಣಗಳು ನನ್ನ ಹತ್ರ ಇದೆ.
ಆ ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕನ್ನ ಒಂದು ವರ್ಷ ನನಗೆ ಮತ್ತೊಂದು ಕಡೆಯಿಂದ ಕೇಳಿದಂದ್ರೆ ಮರು ವರ್ಷ ಬರುವ ಬರುವ ವರ್ಷಕ್ಕೆ ನಾನೇ ಅದನ್ನು ನನ್ನ ಕೈಯಿಂದಲೇ ಸ್ವಂತ ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ಆ ಹಾ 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 ನೀವು ಕೊಡ್ ತೋರುವಂತ ನಿಷ್ಠೆಗೆ ಭಗವಂತ ಕೂಡ ನಮ್ಗೆ ಅದೆಲ್ಲವನ್ನು ಕರುಣಿಸ್.
ಯಾಕೆಂದ್ರೆ ಮತ್ತೊಬ್ಬರ ಕೈಯಿಂದ ಹಾ ಕೊಡ್ತಾ ಇದ್ದೇನೆ. ಹೌದು.
ಓಕೆ.
ಮತ್ತೆ ನಾವು ಡಿ ಎಡ್ ಮಾಡ್ತಿರುವಾಗ ಕೂಡ ಆ, ಅಲ್ಲಿಂದ ಬಂದು ಕೂಡ ಒಂದು ಹತ್ತು ಕಡೆ ಬಂದು ನೇಮ ಕಟ್ಟಿ ಹೋಗ್ತಾ ಇದ್ದೆ.
ಹ್ಮ್ ಆ ಹಾ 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 ನಿಮ್ಮ ಓದಿಗೆ ಕೂಡ ಅದು ಅನುಕೂಲ ಆಗ್ತದೆ.
ಹೌದು, ನಾನು ಹಾ ಅನುಕೂಲ ಆಗ್ತಾ ಇತ್ತು.
ಹ್ಮ್ ಓಕೆ.
ಮತ್ತೆ ನಮ್ಮ ಹತ್ರ ಏನಿರ್ಲಿಲ್ಲ, ನಾವು ಒಂದು ಸಣ್ಣ ಮನೆಯಲ್ಲಿ ಇದ್ದವರು.
ಹ್ಮ್ ಹ್ಮ್ ಹ್ಮ್
ಈಗ ಮಾತ್ರ ದೈವದ ಒಂದು ಪ್ರಭಾವದಿಂದಲೇ ನಾವು ಇಷ್ಟೆಲ್ಲ ಬಂದಿದ್ವಿ ಅಂತ ಹೇಳಲಿಕ್ಕೆ ಸಾಧ್ಯ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಮಾಡಿದ ಪುಣ್ಯದ ಕೆಲಸದಿಂದ ಇಪ್ಪತ್ತೈದು ವರ್ಷದ ಹಿಂದೆಯಿಂದ ಮಾಡಿಕೊಂಡಂತ ಪುಣ್ಯದ ಕೆಲಸದಿಂದ ನಾನು ಇಪ್ಪತ್ನಾಲ್ಕು ವರ್ಷ, ಹೌದು, ಇವತ್ತು ನಾನು ಮೂವತ್ತು ವರ್ಷ ವರ್ಷ ಮೂವತ್ತಾರು ವರ್ಷ ನನಗೆ ಆಯ್ತು ಏಜ್.
ಹ್ಮ್ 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 ಆ ದಿನ ಕಷ್ಟ ಕಳೆದ ಕಾರಣ ಇವತ್ತು ನೀವು ಹ್ಮ್ ಆ ಹಾ ಹ್ಮ್ ಹ್ಮ್ ಆ ಮೂವತ್ತಾರು ವರ್ಷಕ್ಕೆ ನೀವು ಏನ್ ಸಾಧಿಸ್ಬೇಕು ಅದು ಬಹುತೇಕ ಸಾಧಿಸಿರಿ ಅಂತ ತೃಪ್ತಿ ಇದೆ ನಿಮ್ಗೆ.
ಅದು ನನಗೆ ಆರಾಮ ಇದ್ದೇನೆ. ಹಾ ಅದನ್ನೆಲ್ಲ ಸಾಧಿಸಿದ್ದೇನೆ.
ಓಕೆ.
ಹೌದು, ನನಗೆ ಪಾಪ ಇದು ಏನು ಈ ಸಾಧನೆ ಮಾಡಿದ್ದಕ್ಕೆ ಆ, ತಾಲೂಕು ಮಟ್ಟ ಪ್ರಶಸ್ತಿಗಳು, ಜಿಲ್ಲಾ ಮಟ್ಟ ಪ್ರಶಸ್ತಿಗಳು, ಮತ್ತೆ ರಾಜ್ಯ ಮಟ್ಟದ ಗಡಿನಾಡದು.
ಹ್ಮ್ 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 ಆದ್ರೆ ಇಪ್ಪತ್ನಾಲ್ಕು ವರ್ಷದಿಂದ ಇದೆಲ್ಲ ಹಿಂದೆ ಇದೆಲ್ಲ ಆಗತ್ತಂತ ಗೊತ್ತಿರಲಿಲ್ಲ.
ನಾನು
ಅನಿವಾರ್ಯ ಪರಿಸ್ಥಿತಿಗೆ ಮನೆಯ ಸಿಚುವೇಶನ್ಗೆ ನೀವು ಆಯ್ಕೆ ಮಾಡ್ಕೊಂಡ್ರಿ. ಇವತ್ತು ದೈವ ನಿಮಗೆಲ್ಲವನ್ನು ಕೂಡ ಕೊಟ್ಟಿದೆ.
ಹೌದು ಹೌದು, ಕೊಟ್ಟಿದೆ ಕೊಟ್ಟಿದೆ.
ಓಕೆ. ನಿಮ್ಮ ಮನೇಲಿ ಯಾರಾದ್ರೂ ಮಾಡ್ತಾ ಇದ್ರ? ನಿಮ್ಮ ತಂದೆ ಆತರ ಆತರ?
ಇಲ್ಲಿ ಏನೆಕಲ್ಲಲ್ಲಿ ಏನಾಯ್ತಂದ್ರೆ ನಮ್ಮ ತಂದೆಯವರು ಮತ್ತೆ ಚಿಕ್ಕಪ್ಪ ಮತ್ತೆ ಚಿಕ್ಕಪ್ಪ ಮೂರೇ ಜನ ಮಾಡ್ತಿದ್ದಂತ ಈ ಗ್ರಾಮ ದೈವದ ಚಾವಡಿಯಲ್ಲಿ ಮಾತ್ರ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆದ್ರೆ ಊರಿಗೆ ಯಾರು ಇರ್ಲಿಲ್ಲ.
ಹ್ಮ್ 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 ಕರೆಸ್ಕೊಂಡ್ ಮಾಡ್ಬೇಕಿತ್ತು.
ಊರಿಗೆ ನಾವು ಪರವೂರಿಂದ ಬಂದು ಮಾಡುವಂತ ಕೆಲಸಗಳನ್ನು ಮಾಡಿಸಿದ್ವಿ. ಹೌದು, ಇದೇ ಪಾಜಪಲ್ಲದವನ್ನು ಕರೆಸಿ ನಾವು ಮಾಡ್ತಾ ಇದ್ವಿ.
ಓಕೆ.
ಆ ನಂತರ ನನಗೆ ಆಯ್ತು, ಇದು ಹೀಗೆ ಇದ್ರೆ ಆಗಲ್ಲ, ಈ ಊರಿಗೆ ನಾನು ಒಬ್ಬ ಜನ ಆಗ್ಬೇಕು ಅಂತೇಳಿ ನಾನು ಮುಂದುವರಿಕೆ ಮಾಡಿದ್ದು.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ಏನಾಯ್ತಂದ್ರೆ ಎಲ್ಲರ ಪ್ರೋತ್ಸಾಹ ಸಿಕ್ಕಿತ್ತು ನನಗೆ.
ಹ್ಮ್ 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 ಹ್ಮ್
ಪ್ರೋತ್ಸಾಹ ಸಿಕ್ಕಿತ್ತು. ಮತ್ತೆ ನನಗೆ ಆ, ಕೈ ಬಳೆ ಎಲ್ಲ ಹಾಕಿದ ನಂತರ ನನಗೆ ಇನ್ನು ಈ ವಿದ್ಯೆಯನ್ನು ಬಿಡುವ ಹಾಗಿಲ್ಲ.
ಹ್ಮ್ ಹ್ಮ್ ಓಕೆ. ವೀಕ್ಷಕರೇ, ಇನ್ನೊಂದು ವಿಚಾರ ಹೇಳ್ಬೇಕು. ನಾನ್ ಮತ್ತೆ ಕರುಣಾಕರ್ ಐದು ಮತ್ತೆ ಆರನೇ ಕ್ಲಾಸಲ್ಲಿ ಬಾಳಿಲ ಶಾಲೆಯಲ್ಲಿ ಜೊತೆಲಿ ಓದ್ತಾ ಇದ್ವಿ.
ಹೌದು,
ಅವಾಗ ಕೂಡ ನಮಗ್ ಗೊತ್ತಿರ್ಲಿಲ್ಲ. ಅವಾಗ ನೀವ್ ಹೇಳಿದ್ರಿ ಆ ಐದನೇ ಕ್ಲಾಸಲ್ಲಿ ಅಂದ್ರೆ ಅವಾಗ ಆ ತರ ಇರ್ಲಿಲ್ಲ ಹೇಳ್ಕೊಳ್ಳುವ ಅಂದ್ರೆ, ಅಥವಾ ಸಿಚುವೇಶನ್ ಆಗಿರ್ಲಿಲ್ಲ, ಪಬ್ಲಿಸಿಟಿಗಳ ಆ ತರ ಎಲ್ಲ ಕಮ್ಮಿ ಇತ್ತು.
ಇರ್ಲಿಲ್ಲ. ಹೌದೌದು,
ಇವತ್ತು ಸೋಷಿಯಲ್ ಮೀಡಿಯಾದಿಂದಾಗಿ ಏನೇ ಚಿಕ್ಕದೊಂದು ವಿಡಿಯೋ ಆದ್ರೆ ಅದು ಅಷ್ಟು ಪಕ್ಕ ಸ್ಪ್ರೆಡ್ ಆಗ್ಬಿಡುತ್ತೆ ಅಂತ.
ಹೌದೌದು.
ಸೊ ಈ ಒಂದು ವಿಚಾರ ನಾನು ಮಾತಾಡ್ಬೇಕು, ಯಾಕಂದ್ರೆ ಕಾಂತಾರ ಸಿನಿಮಾ ಬಂದ ಬಳಿಕ ಏನೆಲ್ಲ ಬದಲಾವಣೆ ಆಯ್ತು ಅಂತ ನಿಮ್ಗೆ ಗೊತ್ತಿದೆ.
ಅದೇ ಅದೇ.
ಒಂದಷ್ಟು ದೈವಾರಾಧನೆ ಬಗ್ಗೆ ಪ್ರಚಾರ ಸಿಕ್ಕಿದ್ರು ಕೂಡ ಅದರಿಂದ ಒಂದಷ್ಟು ತೊಂದರೆಗಳಾಗಿದ್ದೇ ಜಾಸ್ತಿ. ಅಂದ್ರೆ ಅದನ್ನ ಬಳಸ್ಕೊಳ್ಳುವಂತ ರೀತಿ ಕೂಡ ಬದಲಾಗಿದೆ, ಒಂದಷ್ಟು ಜಾಗೃತಿಯ ಕೊರತೆ ಇರಬಹುದು, ಅದ್ರಲ್ಲೂ ಕೂಡ ನಮ್ಮವರೇ ಒಂದಷ್ಟು ಇದ್ ಮಾಡ್ತಾ ಇರೋದು ಬೇಸರದ ಸಂಗತಿ.
ಹೌದು. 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 ಹೌದು.
ಸೊ ಇದಕ್ಕೆ ಏನ್ ಅನ್ಸುತ್ತೆ ನಿಮಗೆ ಅಂತ, ದೈವಾರಾಧನೆಗೆ ಎಷ್ಟು ಮಟ್ಟ?
ದೈವಾರಾಧನೆ ಮೇಡಮ್ ಅದು ಪ್ರದರ್ಶನ ಅಂತ ಆಗ್ಬಾರ್ದು.
ಹ್ಮ್ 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 ಆಚರಣೆ.
ಅದೇನಿದ್ರು ಧಾರ್ಮಿಕ ಇದರಿಂದ ನಾವು ಆಚರಣೆಯಾಗಿರುವಂತ ದೈವಶಕ್ತಿ ದೇವರ ಶಕ್ತಿಯಿಂದ ಆಗ್ಬೇಕು.
ಹ್ಮ್ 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 ಹ್ಮ್
ದೇವರ ಉತ್ಸವ ವಿಚಾರಗಳನ್ನೆಲ್ಲ ವಿಡಿಯೋ ವೈರಲ್ಗಳನ್ನ ಅದೆಲ್ಲ ಮಾಡ್ಬೋದು.
ಹ್ಮ್ ಹ್ಮ್
ಆದ್ರೆ ನಿಯಮ ಪದ್ಧತಿಗಳು ಹೇಗಿರ್ತದ ಅದು ಹಾಗೆ ನಡಿಬೇಕು.
ಹ್ಮ್ ಹೌದು.
ಈಗ ಒಂದು ಸಿನಿಮಾ ಆಗ್ಲಿ, ಒಂದು ನಾಟಕ ಆಗ್ಲಿ, ಒಂದು ಛದ್ಮವೇಷ ಆಗ್ಲಿ, ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ದೈವದ ನರ್ತನ ವಿಷಯಗಳನ್ನು ಮಾಡಬಾರ್ದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಅದು ನಮ್ಮ ದೈವಕ್ಕೆ ನಾವು ಗೌರವ ಕೊಡುವಂತ ಸ್ಥಾನಮಾನಗಳಲ್ಲ.
ಹೌದು ಹೌದು ಹೌದು.
ಅದೇನಾಯ್ತಂದ್ರೆ ಆ ದೈವಗಳಿಂದ ನಾವು ಒಂದು ದೋಷ ಕಟ್ಟಿಕೊಂಡಾಗೆ ಆಗ್ತದೆ.
ಹ್ಮ್ ಹ್ಮ್ ಹೌದು ಹೌದು.
ಏನಿದ್ರು ನಮಗೆ ಗೌರವ ಕೊಡುವುದಕ್ಕೆ ಗೌರವ ಕೊಡ್ಲೇಬೇಕು.
ಹ್ಮ್ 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 ಹ್ಮ್
ಅದನ್ನು ಎಲ್ಲಿ ಪ್ರದರ್ಶನ ಮಾಡ್ಬೇಕಾ ಅಲ್ಲಿ ಮಾಡ್ಲೇಬೇಕು, ಎಲ್ಲಿ ಮಾಡಬಾರ್ದ ಅಲ್ಲಿ ಮಾಡ್ಲೇಬಾರ್ದು. ಮತ್ತೆ ಈಗ ಕಾಂತಾರ ಬಂದಿದೆ ಅಂದ್ರೆ ಆ, ಯಾರೋ ಒಬ್ರು ದೈವದ ವಿಚಾರಗಳನ್ನು ಎಲ್ಲ ಹಾಕೊಂಡು ಮಾಡುವುದಂದ್ರೆ ಅದು ನೋಡುವವರ ಇದಕ್ಕೆ ಖುಷಿ ಪಡ್ಬೋದು.
ಹ್ಮ್ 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 ಹ್ಮ್
ಆದ್ರೆ ಆ, ದೈವಕ್ಕೆ ಮತ್ತೆ ಮಾಡುವಂತ ಆ ನರ್ತನ ಸೇವೆ ಮಾಡುವಂತ ವ್ಯಕ್ತಿಗೆ ಅದು ಖುಷಿ ಆಗುದಿಲ್ಲ.
ಹ್ಮ್ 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 ಹೌದು. ಈಗ ನಾನು ಕೇಳಬೇಕು, ನೀವೀಗ ಕೆಲವೊಂದ್ಸಲ ಆ, ಈಗ ನೀವೀಗ ಒಂದು ನರ್ತನ ಸೇವೆ ಮಾಡ್ತಾ ಇರ್ತಾರೆ, ಅವಾಗ ಮೊಬೈಲಲ್ಲಿ ಶೂಟ್ ಮಾಡೋದು ಅಥವಾ ಡಿಸ್ಟರ್ಬ್ ಆಗತ್ತೆ, ನಿಮ್ಮ ಮನಸ್ಸು ಕೂಡ ಕಾನ್ಸಂಟ್ರೇಟ್ ಆಚೀಚೆ ಆಗತ್ತೆ, ಅಂದ್ರೆ ಏಕಾಗ್ರತೆ ಕೊಡೋಕ್ಕಾಗಲ್ಲ, ನಿಮಗೂ ಕೂಡ ಸ್ವಲ್ಪ ತೊಂದರೆಗಳಾಗತ್ತೆ.
ಯಾಕೆಂದ್ರೆ ಹೌದು.
ಸೊ ಆ ಸಿಚುವೇಶನ್ ಎಲ್ಲ ಹೇಗೆ ಅನ್ನಿಸ್ತದೆ?
ಹೌದು.
ಇಪ್ಪತ್ನಾಲ್ಕು ವರ್ಷದ ಹಿಂದೆ ಹಾಗೇನಿರ್ಲಿಲ್ಲ, ಎಲ್ಲವೂ ನೀಟಾಗಿ ಸಾಗ್ತಾ ಇತ್ತು. ಇವತ್ತು ಹಾಗಲ್ಲ, ಆ, ಮಧ್ಯೆ ಮಧ್ಯೆ ಬರೋರು ಇರ್ತಾರೆ, ವಿಡಿಯೋ ಶೂಟ್ ಮಾಡೋರು ಇರ್ತಾರೆ, ಫೋಟೋ ತೆಗೆಯೋರು ಇರ್ತಾರೆ. ಸೊ ನಿಮಗೆ ಹೇಗೆ ಕಿರಿಕಿರಿಗಳು ಅನ್ಸುತ್ತೆ?
ಅದೇ.
ಕೆಲವೊಂದು ಸಂದರ್ಭ ನೀವು ಎದುರಿಸಿರ್ಬೋದು, ಅಯ್ಯೋ ತುಂಬಾ ಡಿಸ್ಟರ್ಬ್ ಆಗುತ್ತೆ, ಸೊ ಹೇಗೆ ಅದು ಅಂತ?
ಹೌದು. ಅದೇ. ಈಗ ಇದೆಲ್ಲ ಈ ವರ್ಷಗಳು ಮುಂದುವರಿಕೆ ಆಗ್ತಾ ಹೋಗ್ ಹೋಗ್ತಾ ಇದ್ದಾಗೆ ಹಾ ಹೌದು, ಸಮಸ್ಯೆಗಳಾಗ್ತಾ ಉಂಟು.
ಹ್ಮ್ ಹ್ಮ್ ಟೆಕ್ನಾಲಜಿ ಎಷ್ಟು ಹೆಲ್ಪ್ ಮಾಡ್ತಾ ಇದೆಯೋ ಅಷ್ಟೇ. ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಹದಿನಾರು ವರ್ಷದಲ್ಲಿ ನೇಮ ಕಟ್ತಿರುವಾಗ ನಮಗೆ ಅಷ್ಟು ಸಮಸ್ಯೆಗಳು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ಎಲ್ಲ ಒಂದು ಮೊಬೈಲಲ್ಲಿ ಇಟ್ಕೊಂಡು ಫೋಟೋ ಫೋಟೋ ತೆಗೆಯುವಾಗ ಆದ್ರೆ ನಾನೊಂದು ಅನುಭವಿಸುವುದು, ನಾನು ಯಾರು ಫೋಟೋ ತೆಗಿಲಿ ಎಂತ ತೆಗಿಲಿ ನನ್ನ ಮನಸ್ಸು ಅಲ್ಲಿ ಹೋಗ್ಲಿಲ್ಲ.
ಹ್ಮ್ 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 ಓ ಸೂಪರ್ ಅದು. ಹಾ ಓಕೆ. ಹಾ ಹಾ ಚಂಚಲ ಆಗಿಲ್ಲ.
ಇದುವರೆಗೂ ನನ್ನ ಮನಸ್ಸಲ್ಲಿ ಚಂಚಲ ಆಗ್ಲಿಲ್ಲ.
ಹಾ ಹಾ.
ನಾನು ಗಮನಿಸ್ತಿದ್ದೇನೆ, ನಾ ಅಂದ್ರೆ ಎಲ್ಲ ದೈವ ನರ್ತನ ಇದು ಮಾಡುವಾಗ ನಾನು ಅಲ್ಲಿ ತೆಗೆದ್ರು ಇದಾದ್ರು ಅಲ್ಲಿಂದ ಒಂದು ಫೋಟೋ ತಕೊಳ್ಬೇಕು, ಇಲ್ಲಿಂದ ಅಂಥದ್ದೆಲ್ಲ ನನ್ನ ಮನಸ್ಸಿಗೆ ಇದುವರೆಗೆ ಬರಲಿಲ್ಲ.
ಹ್ಮ್ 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 ಪಬ್ಲಿಸಿಟಿ ಅಂತ ಅನ್ನಿಸ್ಲಿಲ್ಲ ನಮ್.
ಇಲ್ಲ ಇಲ್ಲ. ನನ್ನ ಮೊಬೈಲಿಗೆ ಯಾರಾದ್ರೂ ಕಳಿಸಿದ್ರೆ ಅದನ್ನ ಇಟ್ಟುಕೊಳ್ತೇನೆ.
ಓಕೆ.
ಮತ್ತೆ ನಾನಾಗಿ ನನ್ನ ಮೊಬೈಲ್ ಕೊಟ್ಟು ಅದನ್ನು ತೆಗಿ ಇದನ್ನು ತೆಗಿ ಅಂಥದ್ದು ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮನೆಯವರು ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಮನೆಯಲ್ಲಿ ಒಂದು ಕಾರ್ಯಕ್ರಮದ ಇರ್ಲಿ ಅಂತ ಹೇಳಿ ತನ್ನ ಮೊಬೈಲಲ್ಲಿ ಇಟ್ಕೊಳ್ತಾರೆ.
ಹ್ಮ್ ಹೌದು.
ಅದು ತಪ್ಪು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅವರ ಪ್ರೀತಿಯಿಂದ ತೆಗೆದುಕೊಳ್ಳುವಂಥದ್ದು.
ಇಲ್ಲ, ಅದು ಅವರ ಪ್ರೀತಿ.
ಮತ್ತೆ ನಮಗೆ ಅಡಚಣೆ ಆಗುದಂದ್ರೆ ದೈವದ ಮುಂದೆ ಬಂದು ಹಾಗೆಲ್ಲ ತೆಗಿಬಾರ್ದು, ಸ್ವಲ್ಪ ಹಿಂದ್ಗಡೆಯಿಂದ ಅದು ಲೈವ್ ಅದು ಇದೆಲ್ಲ ಮಾಡ್ಬೋದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಒಂದು ಚರಿತ್ರೆಯ ಆಧಾರ ಅಂಶಗಳು ಸಿಕ್ಕಿದ್ರೆ ಒಳ್ಳೆಯದು.
ಹೌದು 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 ಹೌದು.
ಎಲ್ಲ ಕಡೆ ಚರಿತ್ರೆ ಆಧಾರ ಅಂಶಗಳು.
ಅದೇ ನಾನು ಹೇಳ್ದೆ ಅಲ್ಲ, ಸೋಷಿಯಲ್ ಮೀಡಿಯಾದಿಂದ ನಮ್ಗೆ ಎಷ್ಟು ಅನುಕೂಲ ಇದೆಯೋ ಅಷ್ಟೇ ಅನಾನುಕೂಲ ಕೂಡ ಇದೆ.
ಹ್ಮ್.
ಅಂದ್ರೆ ಅದನ್ನ ಬಳಸುವ ರೀತಿ ನೀತಿಗಳನ್ನ ನಾವು ಅನ್ ತಿಳ್ಕೊಳ್ಬೇಕು ಅಂತ.
ಅಷ್ಟೇ. ಹೌದೌದು.
ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಹಾಕಿದ್ರೆ ಸಾಕ್ಷಿಯಾಗಿ ಉಳಿಯುತ್ತೆ.
ಹೌದು.
ಆದ್ರೆ ಅದನ್ನ ನಾವು ಯಾವ ರೀತಿ ವಿಡಿಯೋ ಹಾಕ್ತಿವಿ, ಅದು ಎಷ್ಟರ ಮಟ್ಟಿಗೆ ನಮಗೆ ವರ್ತ್ ಆಗತ್ತೆ ಮುಂದಿನ ದಿನಗಳಲ್ಲಿ, ಅದನ್ನು ಕೂಡ ನೋಡ್ಕೋಬೇಕಾಗತ್ತೆ ಅಂತ.
ಹಾಂ, ನೋಡ್ಕೊಳ್ಬೇಕು ಮೇಡಮ್. ಹೌದು
ಸೊ ನೀವು ಹೇಳಿದ್ರಿ ಆ, ಈ ತರ ಸೋಷಿಯಲ್ ಮೀಡಿಯಾ ಇವತ್ತು ಸಿನಿಮಾದಿಂದಾಗಿ ಬೇಕಾಬಿಟ್ಟಿ ವೇಷ ಹಾಕೋದು, ಆದ್ರೆ ಹಿ- ಹಿನ್ನೆಲೆ ಗೊತ್ತಿಲ್ಲ.
ಹೌದು ಹೌದು
ಇವತ್ತು ನಾವು ನೋಡ್ತಾ ಇದೀವಿ, ಈಗ ಒಂದು ಕೊರಗಜ್ಜನ ವಿಚಾರಣೆ ತಗೊಳ್ಳೋಣ.
ಹೌದು
ಆ, ಹೊರಗಡೆ ಅಲ್ಲಿ ಹೋಗಿ ಎಲ್ಲೋ ದೈವಸ್ಥಾನ ಸ್ಥಾಪನೆ ಮಾಡೋದು, ತುಳುನಾಡಿಗೆ ಮಾತ್ರ ದೈವಾರಾಧನೆ ಅಂದ್ರೆ ತುಳುನಾಡು.
ಹೌದು
ಹೇಗೆ ನಾವು ನಾರ್ತ್ ಕರ್ನಾಟಕದಲ್ಲಿರುವಂತಹ ಕೆಲವೊಂದು ಆ, ದೇವಿ ಚಾಮುಂಡಿ ಇರ್ಬೋದು ಅಥವಾ ಮಾರಮ್ಮ ಇರ್ಬೋದು, ಅದನ್ನ ಹೇಗೆ ದ- ನಮ್ಮ ಕರಾವಳಿಯಲ್ಲಿ ಸ್ಥಾಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ? ಅಲ್ಲಿಯ ಪದ್ಧತಿಯೇ ಬೇರೆ, ಇಲ್ಲಿಯದು.
ಹೌದು.
ಅದೇ ತರ ದೈವಾರಾಧನೆಯನ್ನ ಈಗ ಬೇರೆ ಬೇರೆ ಕಡೆಗಳಲ್ಲೆಲ್ಲ ಮಾಡ್ತಾರೆ. ಇಲ್ಲಿ ಗುಳಿಗದ ಆರಾಧನೆ ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ, ಬೆಂಗಳೂರಲ್ಲಿ ಮಾಡ್ತೀವಿ. ಅದೆಲ್ಲ ನಿಮ್ಗೆ ಏನ್ ಅನ್ಸುತ್ತೆ? ಅದೆಲ್ಲ ಎಲ್ಲಿ ಅದೆಲ್ಲ ಆರ್ಟಿಫಿಷಿಯಲ್ ಅನ್ಸ್ ಅನ್ಸಲ್ವಾ?
ಸರಿಯಲ್ಲ, ಸರಿಯಲ್ಲ.
ಹ್ಮ್.
ಯಾಕೆಂದ್ರೆ ನಾವು ತುಳುನಾಡಿನಲ್ಲಿದ್ದವರು ದೈವಗಳು ಮಾತಾಡಿದೇ ತುಳು.
ಹ್ಮ್. ಹೌದು ಹೌದು ಕರೆಕ್ಟ್.
ಆದ ಕಾರಣ ಅದನ್ನು ಹೋಗಿ ಕನ್ನಡದಲ್ಲಿ ಮಾಡಿ ಏನೇನೋ ಮಾಡುವಂಥ ಪರಿಸ್ಥಿತಿಗಳು ಬರ್ತಾ ಉಂಟು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಆಗಬಾರ್ದು ಅಂತ ನಮ್ಮ ಇಚ್ಛೆ. ಮತ್ತೆ ಆ ಕಡೆ ಎಲ್ಲ ಯಾವುದು ನಮ್ಮ ಹಾಸನ ಆ ಕಡೆ ಎಲ್ಲ ಈ ದೈವ ನರ್ತನ ಕೆಲ ದೈವ ನರ್ತಕರು ಹೋಗಿ ದೈವಗಳನ್ನ ಸ್ಥಾಪನೆ ಮಾಡಿದುಂಟು.
ಹ್ಮ್ ಹ್ಮ್. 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 ಹ್ಮ್
ಮತ್ತೆ ಕೆಲವರು ಬೇಕು ಅಂತೇಳಿ ಗುಳಿಗ, ಕೊರಗಜ್ಜ, ಹೀಗೆ ಚಾಮುಂಡಿ ಅಂತೆಲ್ಲ ದೈವಗಳನ್ನ ಸ್ಥಾಪನೆ ಮಾಡಿದುಂಟು.
ಹ್ಮ್. ಹ್ಮ್.
ಆದರೆ ಅದು ಈ ತುಳುನಾಡಿನ ನಿಯಮಕ್ಕೆ ಸರಿ ಅನಿಸುವುದಿಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಅದರಿಂದ ಲಾಭ ಯಾರಿಗೆ?
ಹ್ಮ್ ಹ್ಮ್.
ಮಾಡಿಸಿದವರಿಗೆ ಮಾತ್ರ.
ಹೌದು ಹೌದು ಹೌದು.
ಆ ಊರಿಗೆ ಲಾಭ ಎಂಥದ್ದು?
ಹ್ಮ್.
ಅಲ್ಲಿ ಬಂದು ಕೈ ಮುಗ್ದದ್ದು ಮಾತ್ರ.
ಮಾತ್ರ ಹೌದು.
ಆದ್ರೆ
ಹ ಎಲ್ಲ ಕಮರ್ಷಿಯಲ್ ಆಂಗಲ್ ಅಲ್ಲಿ ಮಾಡ್ತಾ ಇದ್ದಾರೆ. ಹಾ.
ಅಷ್ಟೇ, ಅದೊಂದು ಪ್ರದರ್ಶನವಾಗಿ ನಡೀತಾ ಉಂಟು.
ಹೌದು.
ಅದು ದೈವದ ಒಂದು ಒಂದು ಶಕ್ತಿಗೆ ಕುಂದು ಅಂತ, ಅದು ಮಾಡಬಾರ್ದು ಅಂತ.
ಹೌದು ಹೌದು. ನಾವೇ ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡಿದಾಗ.
ನಾವೇ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡಿಕೊಂಡಾಗೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅದು ಆ ರೀತಿ ಆದ್ರೆ ನಮಗೆ ಅಂತೂ ಅದು ಇಷ್ಟ ಆಗುದಿಲ್ಲ.
ಹ್ಮ್. ಹ್ಮ್.
ಅದು ಏನಿದ್ರು ಎಲ್ಲಿ ನಡಿಬೇಕಾ ಅದು ಅಲ್ಲಿಯೇ ನಡಿಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ದೈವ ನರ್ತನ ಮಾಡುವಂತ ಪಾದ್ರಿಗಳು ಇದ್ರಂದ್ರೆ ಅದು ದಕ್ಷಿಣ ಕನ್ನಡ, ಉಡುಪಿ ಮತ್ತೆ ಕಾಸರಗೋಡು ಈ ಕಡೆ.
ಹ್ಮ್. ಹೌದು ಹೌದು ಹೌದು.
ಅದು ಯಾರು ಮಾಡ್ಬೇಕು ಅವರೇ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಎಲ್ಲ ಜನಾಂಗದವರು ಅದನ್ನು ಮಾಡುವಾಗೆ ಇಲ್ಲ.
ಹೌದು ಹೌದು.
ಮತ್ತೆ ಅದರಲ್ಲಿ ಕೂಡ ಒಳನಾಳ ಮತ್ತೆ ಹೊರನಾಳ ಅಂತ ಇದೆ.
ಓಕೆ.
ಅದರಲ್ಲಿ ಕೂಡ ಧರ್ಮದೈವಗಳನ್ನು ಕಟ್ಟುವವರು ಬೇರೆ.
ಓಕೆ, ಅದು ಹೇಗೆ ಅದನ್ನ ಸ್ವಲ್ಪ ತಿಳಿಸಿ ನಮ್ಗೆ.
ಅದು ಧರ್ಮದೈವಗಳಂದ್ರೆ ಕುಟುಂಬದ ಮೂಲ ದೈವಗಳು ಅಂತ ಅರ್ಥ.
ಹೌದು ಹೌದು ಹೌದು.
ಅದು ತರವಾಡು.
ತರವಾಡುಗಳಲ್ಲಿ. ಹಾ ಹಾ.
ಅದನ್ನೆಲ್ಲ ಯಾರು ಕಟ್ಟಬೇಕಂದ್ರೆ ಪರವಂಶದವರು ಮತ್ತೆ ಪಂಬದರು ಕಟ್ಟುವಂಥದ್ದು.
ಹ್ಮ್. ಹೌದು. ಹ್ಮ್ ಹ್ಮ್.
ಹೊರ ಅಂಶ ಭೂಮಿಗೆ ಸಂಬಂಧಪಟ್ಟದ್ದು, ಈಗ ಶಿರಾಡಿ ಮತ್ತೆ ಗುಳಿಗ ಮತ್ತೆ ಈ ಕಲ್ಕುಡ, ಈ ರಾಜನ್, ಈ ಕೆಲವು ರಾಜನ್ ದೈವ ಇಂಥದ್ದನ್ನೆಲ್ಲ ಇವರು ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾರು?
ಹ್ಮ್ ಹ್ಮ್ ಹ್ಮ್.
ನಮ್ಮ ನಲಿಕೆ ಸಮುದಾಯರು ಕಟ್ಟಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ ಕೂಡ ನಾಲ್ಕು ವರ್ಗದ ಸಮುದಾಯಗಳಿದೆ.
ಹ್ಮ್. ಯಾವ ತರ ವರ್ಗ ಅದು?
ಆ, ಅದೇ ಪರವ, ಪಂಬದ, ನಲಿಕೆಯವರು ಮತ್ತೆ.
ಹ್ಮ್ ಹ್ಮ್ ಹ್ಮ್. ನೀವು ಹೇಳಿದ್ರಿ ನೈ ದೈವ ನರ್ತನ ಸೇವೆ ಮಾಡೋರಲ್ಲೂ ಕೂಡ ಒಂದಷ್ಟು ವರ್ಗಗಳಿದೆ ಅಂತ, ನಾಲ್ಕು ವರ್ಗಗಳಿದೆ ಅಂತ.
ಹೌದು ಮೇಡಮ್, ಹೌದು.
ಸೊ ಅದ್ರ ಬಗ್ಗೆ ಕೂಡ ಮಾತಾಡೋಣ ಮುಂದಿನ ಸಂಚಿಕೆಯಲ್ಲಿ.